ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ 7ನೇ ತರಗತಿ ಸಮಾಜ ವಿಜ್ಞಾನ ಪಠ್ಯಪುಸ್ತಕ ಪರೀಕ್ಷೆ 2024 ಇದು ಭಾಗ 1 ಪುಸ್ತಕ ಇದು. ಓಕೆ, ಈ ಒಂದು ಭಾಗ 1 ಪುಸ್ತಕದಲ್ಲಿರ್ತಕ್ಕಂತಹ ಇತಿಹಾಸದೊಳಗೆ ಅಧ್ಯಯನ 8 ಭಕ್ತಿ ಪಂಥ ಹಾಗೂ ಸೂಫಿ ಪರಂಪರೆಯಲ್ಲಿರ್ತಕ್ಕಂತಹ ಅಭ್ಯಾಸದ ಬಗ್ಗೆ ತಿಳಿತಾವೋಣ. ರೈಟ್, ಹಾಗಾದ್ರೆ 7ನೇ ತರಗತಿ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟ ವಿಡಿಯೋಗಳು, 7ನೇ ತರಗತಿ ಕನ್ನಡಕ್ಕೆ ಸಂಬಂಧಪಟ್ಟಂತಹ ಅಭ್ಯಾಸ ವಿಡಿಯೋಗಳು ನಾನು ಆಡಿತಾ ಇದ್ದೇನೆ. ಲಿಂಕ್ ಡಿಸ್ಕ್ರಿಪ್ಷನ್ ಇರ್ತೇನೆ, ಅಲ್ಲಿ ಕ್ಲಿಕ್ ಮಾಡೋ ಮೂಲಕ ಆ ಎಲ್ಲ ವಿಡಿಯೋಗಳು ನೋಡಬಹುದು. ಅದೇ ತೆರನಾಗಿ ಈ ಒಂದು ವಿವರಣೆ ಅಂತಕ್ಕಂಥ ಇಷ್ಟು ಆಯ್ತಾ, ಇಷ್ಟು ಆದ್ರೆ ಒಂದು ಲೈಕ್ ನೀಡಿ, ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಈ ಒಂದು ಅಧ್ಯಯನ ಇರ್ತಕ್ಕಂಥ ಅಭ್ಯಾಸದ ಬಗ್ಗೆ ಒಂದೊಂದಾಗಿ ತಿಳಿತಾ ಹೋಗೋಣ ಬನ್ನಿ. ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಅಭ್ಯಾಸಗಳಂತಿದೆ. ಇದರಲ್ಲಿ ಮೊದಲನೇ ರೋಮನಕ್ಕೆ ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ ಅಂತ ಕೇಳಿದ್ರೆ, ಹೌದಾ? ಹಾಗಾದ್ರೆ ಮೊದಲನೇ ಬಿಟ್ಟ ಸ್ಥಳ ನೋಡಿ, ಅಕ್ಕ ಮಹಾದೇವಿಯವರ ವಚನದ ಅಂಕಿತ ನಾಮ ಅಂತ ಕೇಳಿದ್ರೆ, ವಚನದ ಅಂಕಿತ ನಾಮ ಏನಿದೆ ಅಂದ್ರೆಗಿನ ಚನ್ನ ಮಲ್ಲಿಕಾರ್ಜುನ, ಚನ್ನ ಮಲ್ಲಿಕಾರ್ಜುನ ವಚನದ ಅಂಕಿತ. ಆ ಅಂತ ಎರಡನೇ ನೋಡಿ, ಪುರಂದರದಾಸರು ಡ್ಯಾಶ್ ಆಸ್ಥಾನದಲ್ಲಿ ಇದ್ದರು. ಯಾರ ಆಸ್ಥಾನದಲ್ಲಿ ಇದ್ರು ಇವರು ಅಂದ್ರೆಗಿನ ಕೃಷ್ಣ ದೇವರಾಯನ ಆಸ್ಥಾನದಲ್ಲಿ ಇದ್ದರು ಅಂತಕ್ಕಂಥದ್ದು. ಓಕೆ, ನಂತರ ಮೂರನೇ ನೋಡಿ, ಆದಿಕೇಶವ ಎಂಬುದು ಡ್ಯಾಶ್ ಅಂಕಿತ ನಾಮ. ಯಾವ ಅಂಕಿತ ನಾಮ ಅಂದ್ರೆಗಿನ ಕನಕದಾಸರು, ಕನಕದಾಸರ ಅಂಕಿತ ನಾಮ ಇದು, ಕನಕದಾಸರ ಅಂಕಿತ ನಾಮ. ಆ ನಂತರ ನಾಲ್ಕನೇ ನೋಡಿ, ಕರ್ನಾಟಕದ ಕಬೀರ ಎಂದು ಡ್ಯಾಶ್ ಅವರನ್ನು ಕರೆಯುತ್ತಾರೆ. ಯಾರನ್ನು ಕರೀತಾರೆ ಅಂದ್ರೆಗಿನ ಶಿಶುನಾಳ ಶರೀಫ. ಓಕೆ, ಆ ನಂತರ ನೋಡಿ ಐದನೇದು, ಚೈತನ್ಯರ ಮೊದಲ ಹೆಸರು. ಚೈತನ್ಯರ ಮೊದಲ ಹೆಸರು ಏನಂತಂದ್ರೆಗಿನ ವಿಶ್ವಂಭರ, ವಿಶ್ವಂಭರ ಅಂತಕ್ಕಂಥದ್ದು. ಆ ನಂತರ ಸೂಫಿ ಸಂತ ಖ್ವಾಜ ಬಂದೇ ನವಾಜರಿಗಿದ್ದ ಇನ್ನೊಂದು ಹೆಸರು ಏನಂದ್ರೆಗಿನ ಗೇಸುದ ರಾಜ್, ಗೇಸುದ ರಾಜ್ ಅಂತಕ್ಕಂಥದ್ದು. ಓಕೆನಾ? ರೈಟ್. ಇಲ್ಲಿ ನೋಡಿ, ಬಿಟ್ಟ ಸ್ಥಳ ನಂತರ ಏನ್ ಕೊಟ್ಟಿದ್ದಾರೆ ಕೆಳಗಡೆ ಅಂತ ನೋಡಿದ್ರೆ ಎರಡನೇ ರೋಮನಕ್ಕೆ ಏನ್ ಕೊಟ್ಟಿದ್ದಾರೆ ನೋಡಿ, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಕೇಳಿದ್ದಾರೆ. ಹೌದಾ? ಹಾಗಾದ್ರೆ ಈ ಎಲ್ಲ ಪ್ರಶ್ನೆಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ, ಒಂದೊಂದಾಗಿ ನಿಮಗೆ ನೀವು ಯಾವ ರೀತಿ ನೋಟ್ಸ್ ಬರೆಯೋಕೆ ನಾನು ತಿಳಿಸ್ತಾ ಹೋಗ್ತೇನೆ. ಓಕೆ, ಇಲ್ಲಿ ನೋಡಿ ಮಕ್ಕಳೇ, ನೋಟ್ಸ್ ಬರೆಯಕ್ಕೆ ಏನ್ ಮಾಡ್ತೀರಾ, ಇತಿಹಾಸ ಅಂತಕ್ಕಂಥದ್ದು ಅಧ್ಯಾಯ 8 ಅಂತಕ್ಕಂಥದ್ದು ಚಿಕ್ಕನ ಅಕ್ಷರದಲ್ಲಿ ಬರ್ರಿ. ಅದಾದ ನಂತರ ಪಾಠದ ಶೀರ್ಷಿಕೆ, ಪಾಠದ ಹೆಸರಿದೆಯಲ್ಲ ಭಕ್ತಿ ಪಂಥ ಹಾಗೂ ಸೂಫಿ ಪರಂಪರೆ ಅಂತಕ್ಕಂಥದ್ದು ದಪ್ಪನ ಅಕ್ಷರದಲ್ಲಿ ಬರ್ರಿ. ಓಕೆನಾ? ಕೆಳಗೆ ಅಂಡರ್ಲೈನ್ ಮಾಡಿ. ಈ ಒಂದು ಪಾಠ ಯಾವಾಗ ಬರಿತಾ ಇರ್ತೀರ ಆ ಒಂದು ದಿನಾಂಕವನ್ನ ಇಲ್ಲಿ ಮೆನ್ಷನ್ ಮಾಡ್ತಾ ಹೋಗಿ. ಓಕೆ, ಇಲ್ಲಿ ಅಭ್ಯಾಸಗಳಂತ ಬರ್ರಿ. ಮೊದಲು ನಾನು ಬಿಟ್ಟ ಸ್ಥಳ ಹೇಳಿದ್ನಲ್ಲ, ಬಿಟ್ಟ ಸ್ಥಳ ಬರ್ರಿ. ಮೊದಲನೇ ರೋಮನಕ್ಕೆ ಬಿಟ್ಟ ಸ್ಥಳ ಬರೆದ ನಂತರ, ಆದ ನಂತರ ಎರಡನೇ ರೋಮನಕ್ಕೆ ಇಲ್ಲಿ ಬರ್ರಿ. ಈ ಕೆಳಕಂಡ ಪ್ರಶ್ನೆಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಬರಿತಾ ಹೋಗಿ. Okay, right. ಮೊದಲನೇ ಒಂದು ಪ್ರಶ್ನೆ ನೋಡಿ, ಆಂಡಾಳ್ರ ಮೂಲ ಹೆಸರೇನು? ಉತ್ತರ ನೋಡಿ, ಆಂಡಾಳ್ರ ಮೂಲ ಹೆಸರು ಗೋದಾದೇವಿ, ಗೋದಾದೇವಿ ಅಂತಕ್ಕಂಥದ್ದು. ಅಂತ ಎರಡನೇ ನೋಡಿ, ಅಕ್ಕ ಮಹಾದೇವಿ ಎಲ್ಲಿ ಜನಿಸಿದ್ರು ಅಂದ್ರೆ ಉತ್ತರ, ಅಕ್ಕ ಮಹಾದೇವಿ ಶಿವಮೊಗ್ಗ ಜಿಲ್ಲೆಯ ಉಡತಡಿಯಲ್ಲಿ ಜನಿಸಿದ್ರು ಅಂತಕ್ಕಂಥದ್ದು. ಓಕೆ, ಆ ನಂತರ ಮೂರನೇ ಪ್ರಶ್ನೆ ನೋಡಿ, ಕರ್ನಾಟಕ ಸಂಗೀತದ ಪಿತಾಮಹ ಯಾರು? ಯಾರಂದ್ರಿಗಿನ ಉತ್ತರ, ಕರ್ನಾಟಕ ಸಂಗೀತದ ಪಿತಾಮಹ ಪುರಂದರದಾಸರು. ಓಕೆ, ಆ ನಂತರ ನಾಲ್ಕನೇ ನೋಡಿ, ಕನಕದಾಸರ ತಂದೆ ತಾಯಿಗಳನ್ನು ಹೆಸರಿಸಿ ಅಂತ ಕೇಳಿದರೆ, ಹೌದಾ? ಉತ್ತರ, ಕನಕದಾಸರ ತಂದೆ ಬೀರಪ್ಪ, ತಾಯಿ ಬಚ್ಚಮ್ಮ. ಓಕೆ, ಆ ನಂತರ ಐದನೇ ನೋಡಿ, ಕನ್ನಡದ ಮೊದಲ ಮುಸ್ಲಿಂ ಕವಿ ಯಾರು? ಯಾರಂದ್ರಿಗಿನ ಉತ್ತರ, ಕನ್ನಡದ ಮೊದಲ ಮುಸ್ಲಿಂ ಕವಿ ಶಿಶುನಾಳ ಶರೀಫ, ಶಿಶುನಾಳ ಶರೀಫರು ಅಂತಕ್ಕಂಥದ್ದು. ಓಕೆ, ಆ ನಂತರ ಆರನೇ ನೋಡಿ, ಸಿಖ್ಖರ ಪವಿತ್ರ ಗ್ರಂಥ ಯಾವುದು? ಯಾವುದಂದ್ರೆ ಉತ್ತರ, ಸಿಖ್ಖರ ಪವಿತ್ರ ಗ್ರಂಥ ಗ್ರಂಥ ಸಾಹೇಬ್, ಗ್ರಂಥ ಸಾಹೇಬ್ ಅಂತಕ್ಕಂಥದ್ದು. ಆ ನಂತರ ನೋಡಿ ಏಳನೇ ಒಂದು ಪ್ರಶ್ನೆ, ಕಲಿಯುಗದ ರಾಧಾ ಎಂದು ಯಾರನ್ನು ಕರೆಯುತ್ತಿದ್ರು ಅಂದ್ರಿನ ಉತ್ತರ, ಕಲಿಯುಗದ ರಾಧಾ ಎಂದು ಸಂತ ಮೀರಾಬಾಯಿ ಅವರನ್ನು ಕರೆಯುತ್ತಿದ್ದರು ಅಂತಕ್ಕಂಥದ್ದು ಉತ್ತರ. ಓಕೆ, ಆ ನಂತರ ಎಂಟನೇ ನೋಡಿ, ಎಂಟನೇ ಕೊಟ್ಟಿದ್ರೆ ಪ್ರಶ್ನೆ, ಸೂಫಿ ಪದದ ಅರ್ಥವೇನು? ಅರ್ಥ ಏನಂದ್ರಿನ ಸೂಫಿ ಎಂಬ ಪದ ಸಾಫ್ ಎಂಬ ಪದದಿಂದ ಬಂದಿದೆ. ಸಾಫ್ ಎಂದರೆ ಶುದ್ಧ ಅಥವಾ ಶುಚಿ, ಶುದ್ಧ ಅಥವಾ ಶುಚಿ ಎಂದರ್ಥ. ಓಕೆ, ಆ ನಂತರ ಒಂಬತ್ತನೇ ನೋಡಿ, ಒಂಬತ್ತನೇ ಪ್ರಶ್ನೆ ಕೊಟ್ಟಿದ್ರೆ ಭಾರತದ ಸೂಫಿ ಸಂತರು ಯಾರ್ಯಾರು ಅಂತ ಕೇಳಿದರೆ, ಹೌದಾ? ಉತ್ತರ ನೋಡಿ, ಭಾರತದ ಸೂಫಿ ಸಂತರು ನಿಜಾಮುದ್ದೀನ್ ಔಲಿಯಾ, ಯಾರು? ನಿಜಾಮುದ್ದೀನ್ ಔಲಿಯಾ ಮತ್ತು ಖ್ವಾಜಾ ಬಂದೇ ನವಾಜ್. ಓಕೆ, ರೈಟ್. ಹತ್ತನೇ ಪ್ರಶ್ನೆ ನೋಡಿ, ಹತ್ತನೇದು, ಚಿಸ್ತಿ ಪಂಗಡದ ಸ್ಥಾಪಕ ಯಾರು? ಯಾರಂದ್ರೆ ಉತ್ತರ, ಚಿಸ್ತಿ ಪಂಗಡದ ಸ್ಥಾಪಕ Moinuddin Chishti. Okay, right. ಇಲ್ಲಿ ನೋಡಿ ಮಕ್ಕಳೇ, ಈಗ ಎರಡನೇ ರೋಮನಂಕೆ ಕೆಳಗಿನ ಪ್ರಶ್ನೆಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ನೋಡಿದ್ವಿ. ಅದ ನಂತರ ಈಗ ಮೂರನೇ ರೋಮನಂಕೆ ಕೊಟ್ಟಿದ್ದಾರೆ, 2 ಅಥವಾ 3 ವಾಕ್ಯಗಳಲ್ಲಿ ಉತ್ತರಿಸಿ ಕೊಟ್ಟಿದ್ದಾರೆ. ಇವು ನೋಡ್ತಾ ಹೋಗೋಣ. ಓಕೆ, ಮೂರನೇ ರೋಮನಂಕೆ 2 ಅಥವಾ 3 ವಾಕ್ಯಗಳಲ್ಲಿ ಉತ್ತರಿಸಿದೆ. ಹೌದಾ? ಮೊದಲನೇ ಒಂದು ಪ್ರಶ್ನೆ ನೋಡಿ, ಕಬೀರ್ ದಾಸರು ನೀಡಿದ ಸಂದೇಶಗಳನ್ನು ತಿಳಿಸಿ ಅಂತ ಕೇಳಿದೆ. ಹೌದಾ? ಉತ್ತರ, ಕಬೀರ್ ದಾಸರು ನೀಡಿದ ಸಂದೇಶಗಳೆಂದರೆ ಅಂತ ಬರ್ದು ಇಲ್ಲಿ ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗಿದ್ದೀನಿ. ಜಾತಿ ಪದ್ಧತಿ, ಆಡಂಬರದ ಜೀವನ, ಜಾತಿ ಶ್ರೇಷ್ಠತೆ, ಧಾರ್ಮಿಕ ಅಸಮಾನತೆ ಇವುಗಳನ್ನು ಖಂಡಿಸಿದ್ರು ಅಂತಕ್ಕಂಥದ್ದು. ಎರಡನೇ ನೋಡಿ, ಅಲ್ಲಾ ಮತ್ತು ರಾಮ ಎಂಬುದು ಒಂದೇ ದೇವರು, ಎರಡು ಹೆಸರುಗಳು ಎಂದು ತಿಳಿಸಿದ್ರು ಅಂತಕ್ಕಂಥದ್ದು. ಆ ನಂತರ ಹಿಂದೂ ಮತ್ತು ಮುಸ್ಲಿಮರು ಒಂದು ಮಣ್ಣಿನಿಂದ ತಯಾರಿಸಿದ ಮಡಿಕೆಗಳು ಎಂದು ಬಣ್ಣಿಸಿದ್ರು ಅಂತಕ್ಕಂಥ ನೋಡ್ಬೋದು. ಅದ ನಂತರ ಕಬೀರರು ತಾನು ರಾಮ ಮತ್ತು ಅಲ್ಲಾಹನ ಮಗನೆಂದು ಸಾರಿದ್ರು ಅಂತಕ್ಕಂಥದ್ದು. ದೇಹ ದಂಡನೆ, ಉಪವಾಸ, ತೀರ್ಥಯಾತ್ರೆ, ಪವಿತ್ರ ಸ್ಥಾನದಿಂದ ದೇವರನ್ನು ಕಾಣಲು ಸಾಧ್ಯವಿಲ್ಲ. ಆದರೆ ಪವಿತ್ರವಾದ ಭಕ್ತಿ ಮಾರ್ಗದಿಂದ ಮಾತ್ರ ದೇವರನ್ನು ಕಾಣಲು ಸಾಧ್ಯ ಎಂದು ಹೇಳಿದರು ಅಂತಕ್ಕಂಥ ನೋಡುವ. ಇವೆಲ್ಲ ಸಂದೇಶಗಳು ಅವರು. ಓಕೆ, ಎರಡನೇ ನೋಡಿ, ಇದರಲ್ಲಿ ಗುರುನಾನಕರ ಬೋಧನೆಗಳೇನು ಅಂತ ಕೇಳಿದ್ರೆ, ಗುರುನಾನಕರ ಬೋಧನೆಗಳೆಂದರೆ ಅಂತಕ್ಕಂಥ ಬರ್ದು ಇಲ್ಲಿ ಪಾಯಿಂಟ್ ತಿಳಿಸ್ತೀನಿ. ವಿಶ್ವಕ್ಕೆ ದೇವರು ಒಬ್ಬನೇ, ಅವನು ಸತ್ಯ ನಿತ್ಯನೆಂದು ಸಾರಿದರು. ಜೀವನದಲ್ಲಿ ಮೋಸ, ವಂಚನೆ, ಕಳ್ಳತನ, ಹಿಂಸೆ ಮಾಡಬಾರದು ಅಂತ ತಿಳಿಸಿದರು. ಗುರುವಿನಿಂದ ಭಕ್ತಿಯನ್ನು, ಭಕ್ತಿಯಿಂದ ಮುಕ್ತಿಯನ್ನು ಪಡೆಯಬಹುದು ಎಂದು ಹೇಳಿದರು ಅಂತಕ್ಕಂಥದ್ದು. ಸಾಮಾಜಿಕ ಅನಿಷ್ಟಗಳಾದ ಮೂರ್ತಿ ಪೂಜೆ, ಜಾತಿ ಪದ್ಧತಿ, ಸತಿ ಪದ್ಧತಿ ಮುಂತಾದವುಗಳನ್ನು ವಿರೋಧಿಸಿದರು ಇವರು. ಓಕೆ, ಮೂರನೇ ನೋಡಿ, ಭಕ್ತಿ ಪಂಥದ ಪರಿಣಾಮಗಳು ಯಾವುವು ಅಂತ ಕೇಳಿದರೆ, ಹೌದಾ? ಉತ್ತರ, ಭಕ್ತಿ ಪಂಥದ ಪರಿಣಾಮಗಳೆಂದರೆ ಅಂತ ಬರ್ದು ಉತ್ತರ ಇಲ್ಲಿ ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಇದ್ದೀನಿ ಇದನ್ನ. ಭಕ್ತಿ ಸಂತರು ಹಿಂದೂ ಮುಸ್ಲಿಂ ಸಾಮರಸ್ಯ ಸಾಧಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು ಅಂತಕ್ಕಂಥದ್ದು. ಅದ ನಂತರ ಭಕ್ತಿ ಸಂತರು ಜನರಾಡುವ ಸ್ಥಳೀಯ ಭಾಷೆಗಳಲ್ಲಿ ಸಾಹಿತ್ಯ ರಚನೆ ಮಾಡಿದರು. ಇದರಿಂದಾಗಿ ಭಾರತೀಯ ದೇಶಿ ಭಾಷೆಗಳು ಶ್ರೀಮಂತಗೊಂಡವು ಅಂತಕ್ಕಂಥ ನೋಡ್ಬೋದು. ಆ ನಂತರ ನಾಲ್ಕನೇ ನೋಡಿ, ಸೂಫಿ ಪಂಥದ ಸಾರವನ್ನು ಸಂಗ್ರಹಿಸಿ ಬರೆಯಿರಿ ಅಂತ ಕೇಳಿದ್ರೆ, ಹೌದಾ? ಉತ್ತರ ಈ ರೀತಿ ಬರೀತಾ ಹೋಗಿ, ಸೂಫಿ ಪಂಥದ ಸಾರವನ್ನು ನೋಡುವುದಾದರೆ ಅಂತ ಬರ್ದು ಇಲ್ಲಿ ಪಾಯಿಂಟ್ ವೈಸ್ ತಿಳಿಸ್ತೀನಿ. ದೇವರು ಒಬ್ಬನೇ, ಆತನು ಸರ್ವಶಕ್ತನಾಗಿದ್ದಾನೆ, ನಾವೆಲ್ಲರೂ ಆತನು ಮಕ್ಕಳು ಎಂದು ಪ್ರತಿಪಾದಿಸಿದರು.
ಓಕೆ, ಉತ್ತಮ ಕಾಯಕ ಅಂದ್ರೆ ಕೆಲಸ ಅಂತಕ್ಕಂಥದ್ದು, ಉತ್ತಮ ಕಾಯಕಕ್ಕೆ ಮಹತ್ವ ನೀಡಿತು ಅಂತಕ್ಕಂಥದ್ದು. ಎಲ್ಲ ಮಾನವರು ಸಮಾನರು ಎಂದು ಸಾರಿತು. ಜಾತಿ ಪದ್ಧತಿಯನ್ನು ವಿರೋಧಿಸಿತು. ಓಕೆನಾ? ಮೂರನೇ ರೋಮನಕ್ಕೆ ಆದ ನಂತರ ನಾಲ್ಕನೇ ರೋಮನಕ್ಕೆ ಈ ಕೆಳಗಿನ ಎ ಪಟ್ಟಿಗೆ ಸಂಬಂಧಿಸಿದ ಬಿ ಪಟ್ಟಿಯಲ್ಲಿನ ವಿಷಯಗಳನ್ನು ಹೊಂದಿಸಿ ಬರೆಯಿರಿ ಅಂತ ಕೇಳಿದ್ರೆ, ಇಲ್ಲಿ ಎ ಪಟ್ಟಿ ಬಿ ಪಟ್ಟಿ ನೋಟ್ಸ್ನಲ್ಲಿ ಯಾವ ರೀತಿ ಬರೀಬೇಕು ತಿಳಿಸ್ತಾ ಹೋಗ್ತೇನೆ. ಇಲ್ಲಿ ನೋಡಿ ಮಕ್ಕಳೇ, ನಾಲ್ಕನೇ ರೋಮನಕ್ಕೆ ಬರೆದ ನಂತರ ಇಲ್ಲಿ ಎ ಪಟ್ಟಿ ಇದೆ, ಇಲ್ಲಿ ಬಿ ಪಟ್ಟಿ ಇದೆ. ಎ ಗುರು ನಾನಕ್, ಗುರು ನಾನಕ್ ಯಾರಂದ್ರೆ ಸಿಖ್ ಧರ್ಮ. ಇಲ್ಲಿ ಈ ರೀತಿ ಯಾರೋ ಮಾರ್ಕರ್ ಹಾಕಿ ಅಥವಾ ಒಂದು ಅಂತೇಳಿ ಬ್ರಾಕೆಟ್ನಾದ್ರೂ ಹಾಕ್ಬೋದು. ಚೈತನ್ಯ, ಚೈತನ್ಯ ಏನಂದ್ರಿನ ಹರೇ ಕೃಷ್ಣ ಪಂಥ ಇವ್ರದ್ದು, ಎರಡಾದ್ರೂ ಹಾಕಿ. ಆ ನಂತರ ನಿಜಾಮುದ್ದೀನ್ ಔಲಿಯಾ, ನಿಜಾಮುದ್ದೀನ್ ಔಲಿಯಾ ಇವ್ರೇನ್ರಿನ ಸೂಫಿ ಪಂಥ, ಸೂಫಿ ಪಂಥಕ್ಕೆ ಸೇರಿದವರು. ಇಲ್ಲಿ ಮೂರು ಹಾಕಿದ್ದೀನಿ. ಓಕೆ, ಆ ನಂತರ ಮೀರಾಬಾಯಿ, ಮೀರಾಬಾಯಿ ಅಂದ್ರೆ ಏನ ಕಲಿಯುಗದ ರಾಧಾ ಅಂತ ಕರೀತಾ ಇದ್ದು ನಾಲ್ಕು ಈ ರೀತಿ ಆದ್ರೂ ಆಗ್ತಾ ಹೋಗಿ ಮಕ್ಕಳೇ. ಓಕೆನಾ? ಹಾಗಾದ್ರೆ ಈ ಒಂದು ವಿವರಣೆ ಅಂತಕ್ಕಂಥದ್ದು ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್ ನೀಡಿ, ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ಮತ್ತು ಹುಮ್ಮಸ್ಸು ಸಿಗುತ್ತೆ. ಇನ್ನೊಬ್ರಿಗೆ ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತೊಂದು ಹೊಸ ವಿಷಯದೊಂದಿಗೆ ಭೇಟಿಯಾಗೋಣ. ನಿಮಗೆ ಯಾವ ರೀತಿಯ ಪಾಠದ ಅಭ್ಯಾಸಗಳು ಬೇಕಂತ ಕಾನ್ಸ್ಟೆಂಟ್ಲಿ ಕಾಮೆಂಟ್ ಮಾಡಿ. ಆ ಒಂದು ಪಾಠದ ಅಭ್ಯಾಸಗಳು ತೆಗಿಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching, bye.